ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಎಲ್ಲ ಕೂಡ ಉಲ್ಟಾ ಹೊಡಿತಾ ಇದೆಯಾ? ಈ ಕಡೆ ವನಜ ಅವರು ಎಂಟ್ರಿ ಕೊಡೋದ್ರ ಮುಖಾಂತರ ಕೈ ಜೋಡಿಸ್ತಿರೋದು ಯಾರಿಗಪ್ಪ? ಜೊತೆಗೆ ಕರ್ಣ ಮತ್ತು ಸಾಹಿತ್ಯ ನಡುವೆ ಲವ್ ಬರ್ತಾ ಇದೆಯಾ, ಲವ್ ಆಗ್ತಾ ಇದೆಯಾ, ಲವ್ ಸ್ಟೋರಿ ಬಿಲ್ಡ್ ಮಾಡ್ತಿದ್ದಾರೆ. ಈ ಕಡೆ ಕರ್ಣಂಗೆ ಸಾಹಿತ್ಯ ಮೇಲೆ ಲವ್ ಆಗ್ತಾ ಇದೆಯಾ ಲೈಟಾಗಿ. ಜೊತೆಗೆ ಇಲ್ಲಿ ಕಪಾಳ ಮೋಕ್ಷ ಯಾರಿಗಪ್ಪ ಸಾಹಿತ್ಯ ಕಡೆಯಿಂದ ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವಿಶ್ವಾಮಿತ್ರ ಅವ್ರಿಗೆ ಹೊರಗಡೆಯಿಂದ ಬಂದಂತಹ ಕಾರಣ ಸಖತ್ತಾಗಿ ಪಾಠ ಕಲಿಸಿದ್ದಾರೆ. ಜೊತೆಗೆ ಇಲ್ಲಿ ತುಂಬ ಪ್ರಾಕ್ಟಿಕಲ್ ಆಗಿ ತೋರಿಸೋದ್ರ ಮುಖಾಂತರ ಸಾಹಿತ್ಯ ಯಾವುದೇ ರೀತಿಯ ಆಪಾದನೆ ಮಾಡಿಲ್ಲ ಅನ್ನೋದನ್ನ ವಿಶ್ವಾಮಿತ್ರನ ವಿರುದ್ಧ ಇಲ್ಲಿ ಕಾರಣ ಎತ್ತಿ ಹಿಡಿದಿದ್ದಾರೆ. ಇದರಿಂದ ವಿಶ್ವಾಮಿತ್ರ ಕೂಡ ತಲೆ ತಗ್ಗಿಸ್ಬೇಕಾಗಿದೆ. ಜೊತೆಗೆ ತನ್ನ ಕಣ್ಣನ್ನ ತೆರೆಸಿ ತಾನು ಮಾಡಿದ ತಪ್ಪನ್ನ ಅರ್ಥ ಮಾಡಿಸೋದಕ್ಕೆ ಧನ್ಯವಾದನ ತಿಳಿಸೋದ್ರ ಜೊತೆಗೆ ಇಲ್ಲಿ ಸಾಹಿತ್ಯಗೆ ಎಚ್ಚರಿಕೆನ ಕೊಟ್ಟು, ನೀನು ಕಾಲೇಜ್ಗೆ ಹೋಗ್ಬೋದು, ಹಾಗಂತ ನೀನು ಮಾಡಿದನ್ನೆಲ್ಲ ಒಪ್ಕೋತೀನಿ ಅಂತ ಅನ್ಕೋಬೇಡ, ಅಶಿಸ್ತು ನನಗೆ ಆಗೋದಿಲ್ಲ ಅನ್ನೋದು ನೆನಪಿಲ್ಲಿ ಹೋಗಿ ಕಾಲೇಜಲ್ಲಿ ಅಚ್ಚುಕಟ್ಟಾಗಿ ಪಾಠ ಕೇಳು ಅಂತ ಹೇಳಿ ಕಳಿಸ್ತಾರೆ. ಇದರಿಂದಾಗಿ ಖುಷಿ ಆಗ್ಬಿಡುತ್ತೆ ಸಾಹಿತ್ಯಗೆ. ಕಾರಣ ಕೂಡ ಇಲ್ಲಿ ಮಾಡಿದ್ ಯಾರು ಅಂತ ಕಂಡುಹಿಡಿಬೇಕು ಅಂದಾಗ್ಲೂ ಕೂಡ ಇಲ್ಲಿ ಸಾಹಿತ್ಯನೇ ಅಡ್ಡ ಬರ್ತಾಳೆ. ಇದರಿಂದ ಕಳ್ಳಿ ನಳಿನ ಮತ್ತೆ ಗ್ರೀಷ್ಮ ಸಿಕ್ಕಾಕೋಬೇಕಾಗಿರೋರು ಬಚಾವಾಗ್ತಾರೆ. ಜೊತೆಗೆ ಇಲ್ಲಿ ವಿಶ್ವಾಮಿತ್ರ ಅವರು ಎಲ್ಲರನ್ನ ಉದ್ದೇಶಿಸಿ ನೋಡಿದ್ರೆ, ಇವತ್ತು ನಿಮ್ಮಿಂದ ನನಗೆ ಎಂಥ ಅವಮಾನ ಆಯಿತು, ಹೊರಗಡೆಯಿಂದ ಬಂದವನು ನನ್ನ ಹತ್ರ ಮುಂದೆ ನಿಂತು ಮಾತಾಡಿ ನನ್ನ ತಪ್ಪನ್ನ ತೋರಿಸಿ ನನಗೆ ಪಾಠ ಹೇಳುವಾಗಾಯ್ತು, ಇದಕ್ಕೆಲ್ಲ ಕಾರಣ ನೀವೇನ, ಅಶಿಸ್ತು ಅಂತಕ್ಕಂಥದ್ದು ಇರಬಾರ್ದು, ನಿಮ್ಮಲ್ಲಿ ಯಾರೋ ಇಂಥ ತಪ್ಪು ಮಾಡಿದ್ದೀರಾ ಅಂತ ಗೊತ್ತು, ಮತ್ತೊಮ್ಮೆ ರಿಪೀಟ್ ಆದರೆ ಖಂಡಿತ ಅವ್ರು ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ. ಒಂದು ಮಾತನ್ನ ತಿಳ್ಕೊಳ್ಳಿ, ನಿಮಗೆ ಎಷ್ಟು ಏಜ್ ಆಗಿದೆಯೋ ಅದಕ್ಕಿಂತ ಹೆಚ್ಚಿನದಾಗಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಅನ್ನೋದು ನೆನಪಿರಲಿ. ಮತ್ತೊಮ್ಮೆ ಈ ರೀತಿ ಆದರೆ ಖಂಡಿತ ನಿಮ್ಗೆ ಯಾರಿಗೂ ಕೂಡ ಉಳಿಗಾಲ ಇಲ್ಲ, ಮೊದಲು ಕಾಲೇಜಿಗೆ ಹೊರಡಿ ಕ್ಲಾಸ್ಗಳಿಗೆ ಅಂತ ಹೇಳಿ ವಿಶ್ವಾಮಿತ್ರ ಅವರು ಕ್ವಶನ್ ಕೊಡ್ತಾರೆ. ನಂತರ ಇಲ್ಲಿ ಕರ್ಣ ತನ್ನ ತಮ್ಮನ ಹತ್ರ ಕಾರ್ ಹತ್ರ ನಿಂತಿರ್ಬೇಕಿದ್ರೆ ಸಾಹಿತ್ಯ ಬರ್ತಾಳೆ. ಆ ಕಡೆ ಗ್ರೀಷ್ಮ ಮತ್ತೆ ನಳಿನ ಅಂತೂ ಅಬ್ಬಬ್ಬ ಅಮ್ಮ ಖಂಡಿತ ಉಳ್ಕೊಂಬಿಟ್ವಿ, ನಾವು ಯಾರಿಗೆ ಪಿತೂರಿ ಮಾಡಿದ್ವೋ ಅವರೇ ನಮ್ಮನ್ನ ಇವತ್ತು ಬಂದು ಕಾಪಾಡಿದ್ರು, ಸಾಹಿತ್ಯ ಬಂದು ತಡೀಲಿಲ್ಲ ಅಂದಿದ್ರೆ ಕರ್ಣ ಖಂಡಿತ ನಮ್ಮನ್ನ ಮುಗಿಸ್ಬಿಡ್ತದ, ನಮ್ಮನ್ನ ವಿಷಯ ತಿಳ್ಕೊಂಡಿದ್ರೆ ಇವತ್ತು ಖಂಡಿತ ನಮ್ಮ ಕತೆ ಮುಗ್ದೋಗ್ತಿತ್ತು ಅಂತ ಗ್ರೀಷ್ಮ ಹೆದ್ರಿ ಹೇಳ್ತಿದ್ರೆ, ಹೌದು ಕಣೆ, ಆ ಸಾಹಿತ್ಯ ಬಂದಿದ್ರಿಂದಾನೇ ಎಲ್ಲ ಒಳ್ಳೇದಾಗಿದ್ದು, ಅವಳಿಂದಾನೇ ಇವತ್ತು ನಾವು ಉಳ್ಕೊಂಡಿದ್ದು, ಇಲ್ಲ ಅಂದ್ರೆ ಖಂಡಿತ ಅವನಂತೂ ನಿನ್ನ ಸುಮ್ಮನೆ ಬಿಡ್ತಿರ್ಲಿಲ್ಲ, ಸಿಕ್ಕಾಕೊಂಡ್ಬಿಡ್ತಿದ್ದೆ ನೀನು ಅಂತ ನಳಿನವ್ರು ಕೂಡ ಹೇಳ್ತಿದ್ದಾರೆ. ಹೇಗೋ ಬಚಾವ್ ಆದ್ವಲ್ಲಪ್ಪ ಅಂತ ಹೋಗಿರೋ ಜೀವ ವಾಪಸ್ ಬಂದಾಗ ಆಗತ್ತೆ ಅಮ್ಮ ಮಗಳಿಗೆ. ತದನಂತರ ಈ ಕಡೆ ಇವೆಲ್ಲವನ್ನ ಕೂಡ ಕೇಳಿಸ್ಕೊಂಡಿದ್ದೆ ವನಜ್ ಅವರು ಎಂಟ್ರಿ ಕೊಡ್ತಾರೆ. ಗೊತ್ತಾಗ್ಲಿಲ್ಲ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಿದ್ರಲ್ಲ, ಖಂಡಿತ ಇದನ್ನ ನೀವೇ ಮಾಡಿದ್ದು ಅನ್ನೋ ವಿಷಯ ಕರ್ಣಂಗ್ ಗೊತ್ತಾದ್ರೆ ಅವನು ಸುಮ್ಮನೆ ಬಿಡ್ತಾನೆ ಅಂತ ಅನ್ಕೊಂಡಿದ್ರ, ನೀವೇ ಮಾಡಿದ್ದು ಅನ್ನೋ ವಿಷಯ ನನಗೆ ಗೊತ್ತದೆ ಅಂತ ಮನೋಜ್ ಅವರು ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ಶಾಕ್ ಆಗ್ಬಿಡ್ತಾರೆ ಒಂದು ಕ್ಷಣ ಗ್ರೀಷ್ಮ ಮತ್ತೆ ಇಲ್ಲಿ ನಳಿನ ಅವರು ಏನು ಹೇಳ್ತಿದ್ರ, ನಾವೇನು ಮಾಡಿದ್ವಿ ಅಪ್ಪ, ನಾವು ಏನೂ ಮಾಡಿಲ್ಲಪ್ಪ, ನಮಗೇನಪ್ಪ ಗೊತ್ತು, ಏನು ಹೇಳ್ತಿದ್ರ ನೀವು, ನೀವು ಏನು ಮಾತಾಡ್ತೀರ ಅನ್ನೋದೇ ನಮ್ಗೆ ಅರ್ಥ ಆಗ್ತಿಲ್ಲ ಅಂತ ನಳಿನವ್ರು ಹೇಳ್ತಿದ್ರೆ, ನಾಟಕ ಆಡಬೇಡಿ ನಳಿನವ್ರೆ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಇದನ್ನೆಲ್ಲ ನೀವೇ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಕರ್ಣ ಹೋಗ್ಬೇಕಾಗಿದ್ರೆ ನೀವಿಬ್ರು ಹಿಂದೆ ನಿಂತ್ಕೊಂಡು ನೋಡ್ತಾ ಇದ್ದಿದ್ದು, ಕರ್ಣ ಬಲೂನ್ನ ಕೈಯಲ್ಲಿ ಇಟ್ಕೊಂಡು ಹೋಗಿ ಒಬ್ರ ಮೇಲೆ ಹೊಡೆದದ್ದು, ಅದೆಲ್ಲವನ್ನ ಕೂಡ ನಾನು ಗಮನಿಸಿದ್ದೀನಿ. ಆಲ್ರೆಡಿ ನಾನು ಕೂಡ ಅವನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೆ, ಎಲ್ಲವನ್ನ ಕೂಡ ನಾನು ನೋಡಿದ್ದೀನಿ. ವಿಶ್ವಾಮಿತ್ರ ಸರ್ಗೆ ಏನೇನು ಮಾಡ್ದ ಕರ್ಣ ಅಂತ, ತದನಂತರ ನೀವೇ ಮಾಡಿದ್ದು ಅಂತ ಹೇಳಿ ಹೆದರ್ಕೊಂಡು ಹೋಗಿ ನೀವು ಮಾತಾಡಿದ್ ಎಲ್ಲವನ್ನ ಕೂಡ ಕೇಳಿಸ್ಕೊಂಡಿದ್ದೀನಿ ನಾನು, ನೀವೇ ಅನ್ನೋದು ಗೊತ್ತದೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಬೆಂಡಾಗ್ಬಿಡ್ತಾರೆ ಈ ಕಡೆ ಅಮ್ಮ ಮಗಳು ಇಬ್ರು ಕೂಡ. ತದನಂತರ ಆ ಕಡೆ ಕರ್ಣನ್ ಬಳಿಗೆ ಸಾಹಿತ್ಯ ಹೋಗಿದೆ. ತುಂಬ thanks Karna, ನೀವಿವತ್ತು ಇದ್ದಿದ್ರಿಂದಾನೇ ನಾನಿವತ್ತು ಕಾಲೇಜ್ಗೆ ಹೋಗೋ ಆಸೆ ಮತ್ತೆ ಪರಿಪೂರ್ಣ ಆಗ್ತಿರೋದು. ಇಲ್ಲ ಅಂತಿದ್ರೆ ನನ್ನ ಭವಿಷ್ಯ ಇವತ್ತೇ ನಿಂತು ಹೋಗ್ಬಿಡ್ತಿತ್ತು. ಎಷ್ಟು ಆಸೆ ಇಟ್ಕೊಂಡು ಮತ್ತೆ ಕಾಲೇಜಿಗೆ ಬಂದೆ, ಆದರೆ ಇವತ್ತು ಆಗಿದ್ದನ್ನು ನೋಡಿದ್ರೆ ಖಂಡಿತ ನಾನು ತಪ್ಪು ಮಾಡಿಲ್ಲ ಅನ್ನೋದನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ವೇನೋ ಅಂತ ಬೆದ್ರು ಬಿಟ್ಟಿದ್ದೆ. ಆದರೆ ಅದು ಎಲ್ಲವೂ ಕೂಡ ಸಾಧ್ಯವಾಗಿದ್ದು ನಿಮ್ಮಿಂದ. ನೀವಿಲ್ಲದೆ ಇದ್ದಿದ್ರೆ ಖಂಡಿತ ನಂದು ಇವತ್ತು ಕಾಲೇಜಿನ ಆಸೆ ಇವತ್ತೇ ನುಚ್ಚುನೂರು ಆಗ್ಬಿಡ್ತಿತ್ತು ಕನಸು ಅಂದಾಗ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಸಾಹಿತ್ಯ ಅವರೇ, ನೀವು ಯಾವುದೇ ರೀತಿ ತಪ್ಪು ಮಾಡೋದಿಲ್ಲ ಅಂತ. ನಾನು ಕೂಡ ಇವತ್ತು ಬಂದೆ, ಅದನ್ನು ನೋಡಿದೆ, ಎಲ್ಲವನ್ನ ಕೂಡ ಅರ್ಥ ಮಾಡಿಸ್ದೆ. ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀವಂತವ್ರಲ್ಲ ಅನ್ನೋದು ನನಗೆ ಗೊತ್ತಿಲ್ವಾ ಅಂತ ಹೇಳ್ತಿದ್ದಾರೆ. ತುಂಬ thanks Karna ಅಂತ ಹೇಳ್ತಾರೆ. ನಿಜ ಹೇಳಬೇಕು ಅಂದರೆ ನಾನು ಕಾಲೇಜಿಗೆ ಬಂದಿದ್ದು ಒಂದು ವಸ್ತುನ ನಿಮಗೆ ಕೊಡಬೇಕು ಅಂತ ಅಂತ ಹೇಳಿ ಭರತ್ ಹತ್ರ ವಸ್ತುನ ತಗೋತಾರೆ, ಬ್ಯಾಗ್ನ. ಈ ವಸ್ತುನೇ ನಿಮಗೆ ಕೊಡಬೇಕು ಅಂತ ಬಂದಿದ್ದು, ಆದರೆ ಕಾಲೇಜಿಗೆ ಬಂದಾಗ ಇನ್ನೇನೇನೇನೋ ಆಗೋಯ್ತು. ಇದು ಅವತ್ತು ನನ್ನ ಕೈಗೆ ಸಿಕ್ಕಿತ್ತು, ಸಿಕ್ಕಾಗ ಅದು ಒಡೆದೋಗಿತ್ತು, ಅದಕ್ಕೆ ನಾನೇ ಇಟ್ಕೊಂಡು ಕಟ್ಟಾಕ್ಸಿ ಕೊಡೋಣ ಫ್ರೇಮ್ನ ಅಂತ ಅಂದ್ಕೊಂಡು ಇಟ್ಕೊಂಡಿದ್ದೆ. ಇದು ನಿಮಗೆ ಎಷ್ಟು ಮುಖ್ಯ ಅನ್ನೋದು ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ತಕ್ಷಣ ಕೊಟ್ಟ ತಕ್ಷಣ ತುಂಬ ಖುಷಿ ಆಗ್ಬಿಡುತ್ತೆ ಸಾಹಿತ್ಯಗೆ, ನಂಗೆ ತುಂಬ ಖುಷಿ ಆಗ್ತದೆ. ಇದು ಎಷ್ಟು ನನಗೆ ಮುಖ್ಯ ಅನ್ನೋದು ಅಂತಿದ್ದಾಗೆ ನನಗೆ ತುಂಬ ಚೆನ್ನಾಗಿ ಗೊತ್ತು, ಇದು ನಿಮಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ತುಂಬ thanks Karna, ನಿಮ್ಮ ಸಹಾಯಕ್ಕೆ ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ ಅಂತಂದರೆ ಇದು ಎಲ್ಲವನ್ನ ಕೂಡ ಆ ಒಬ್ಬ ಹುಡುಗ ಯಾರು ಸಾಹಿತ್ಯನ ಕಾಲೇಜಲ್ಲಿ ಲವ್ ಮಾಡ್ತಿದ್ದಾನೋ ಅವನು ಇದು ಎಲ್ಲವನ್ನ ಕೂಡ ಗಮನಿಸ್ತಿದ್ದಾನೆ. ನಂತರ ಈ ಕಡೆ ಏನು ಮಾಡ್ತಿದ್ದಾನೆ ಅವರು, ಅವಳನ್ನ ಇಂಪ್ರೆಸ್ ಮಾಡೋಕೆ ಟ್ರೈ ಮಾಡ್ತಿದ್ದಾನಲ್ಲ, ಏನು ನಡೀತದೆ ಅವರಿಬ್ರು ನಡುವೆ ಅಂತ ಫ್ರೆಂಡ್ಸ್ ಜೊತೆ ಮಾತಾಡ್ಕೊತಿದ್ದಾನೆ. ತದನಂತರ ಈ ಕಡೆ ಕರ್ಣ, ಇಷ್ಟೇ ಅಲ್ಲ, ಇನ್ನೂ ಒಂದು ವಸ್ತು ಕೂಡ ಇದೆ ನಿಮ್ಮದು, ನೀವೇ ಅವತ್ತು ಅರ್ಧಂಬರ್ಧ ಕೆಲಸ ಮಾಡಿ ಬಿಟ್ಟು ಹೋಗಿದ್ರಲ್ವಾ, ಕೆ ಅರ್ಧಂಬರ್ಧ ಕೆಲಸನ ಪೂರ್ತಿ ಮಾಡಬೇಕಾಗತ್ತಲ್ವಾ ಅಂತ ಹೇಳ್ತಾರೆ. ನಾನು ಅರ್ಧಂಬರ್ಧ ಕೆಲಸ ಮಾಡಿ ಹೋಗಿದ್ನ, ಏನದು ಅಂತ ಕೇಳ್ತಿದ್ರೆ ಈ ಕಡೆ ಆ ಒಂದು ಓಲೆನ ಕೊಡ್ತಾನೆ. ಓಲೆನ ನೋಡ್ತಿದ್ದಾಗ ಇದು ನಂದೇ ಓಲೆ ಅಲ್ವಾ ಅಂದಾಗ, ಹೌದು, ಅರ್ಧಂಬರ್ಧ ಕೆಲಸ ಯಾವತ್ತೂ ಮಾಡಬಾರ್ದು, ಅವತ್ತು ಒಂದು ಓಲೆ ಬಿಟ್ಟು ಹೋಗಿದ್ರೆ ಈಗ ಎರಡು ಓಲೆ, ಯಾವತ್ತಿದ್ರು ಓಲೆ ಬಿಟ್ಟು ಹೋದ್ರೆ ಎರಡನ್ನೂ ಬಿಟ್ಟು ಹೋಗ್ಬೇಕು, ಈ ರೀತಿ ಎಲ್ಲ ಒಂದನ್ನೆಲ್ಲ ಬಿಟ್ಟು ಹೋಗ್ಬಾರ್ದು ಅಂತ ಹೇಳಿ ಕೊಡ್ತಾರೆ. ಇದರಿಂದ ಅವಳಿಗೂ ಕೂಡ ಖುಷಿ ಆಗುತ್ತೆ. ನಂತರ ಅವಳ ಮನಸ್ಸಲ್ಲಿ ಕರ್ಣನ್ ಬಗ್ಗೆ ತುಂಬಾ ದೊಡ್ಡ ಸ್ಥಾನ ಇದೆ. ಈಗ ಈಗ ಕರ್ಣನ್ಗೂ ಕೂಡ ಸಾಹಿತ್ಯನ ನೋಡ್ತಿದ್ರೆ ಇನ್ನೂ ಒಂದು ರೀತಿ ಲೈಟ್ ಆಗಿ ಲವ್ ಆಗ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ ಇಬ್ಬರ ನೋಟ, ಇಬ್ಬರ ಕಣ್ಣನ ನೋಟ, ನಗೆ, ಪ್ರೀತಿ ಎಲ್ಲವೂ ಕೂಡ ಕಣ್ಗಳಲ್ಲಿ ಕಾಣಿಸ್ತದೆ. ನಂತರ ಬರ್ತೀನಿ ಅಂತ ತಲೆ ಅಲ್ಲಾಡ್ಸೋದ್ರ ಮುಖಾಂತರ ಸಾಹಿತ್ಯಾಗಿ ಹೇಳಿ ಅಲ್ಲಿಂದ ಹೋಗ್ತಾ ಇದ್ರೆ ಈ ಕಡೆ ವನಜ್ ಅವ್ರಂತೂ ಇಲ್ಲಿ ಅವರಿಬ್ರನ್ನ ತರಾಟೆಗೆ ತಗೊಂಡಿದ್ರೆ ಏನು, ನೀವು ಹೇಳ್ಬಿಟ್ರೆ ಕರ್ಣ ನಂಬಿಡ್ತಾನೆ. ಯಾರು ಹೇಳಿದ್ದು ಅಂದಾಗ ಏನು ಮಾತಾಡ್ತಿದ್ರೆ ನಾನು ಹೇಳಿದ್ರೆ ಕರ್ಣ ನಂಬೋದಿಲ್ವಾ? ಸರಿ ಆಯಿತು ಬಿಡಿ, ಇದನ್ನ ನೀವಿಬ್ಬರೇ ಮಾಡಿದ್ದು ಅಂತ ಈಗಲೇ ಕರ್ಣಂಗೆ ಕಾಲ್ ಮಾಡಲ್ಲ, ಪ್ರಾಕ್ಟಿಕಲ್ ಆಗಿ ತೋರಿಸ್ಲಾ? ಸರಿ ಇರಿ ತೋರಿಸ್ತೇನೆ. ಆಮೇಲೆ ಕರ್ಣ ಏನು ಮಾಡ್ತಾನೆ ಅನ್ನೋದನ್ನ ನೀವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನಿಮಗೂ ಕೂಡ ಗೊತ್ತಿರಬೇಕಲ್ವ ಕರ್ಣ ಏನೆಲ್ಲ ಮಾಡಬಹುದು ಅಂತ ಅಂತ ಹೇಳ್ತಿದ್ರೆ ಈ ಕಡೆ ಏನು ಮಾಡ್ಕೊಂಡ್ಬಿಡ್ತಾರೆ, ನಿಮ್ಮ ಮಾತು ಹೇಗೆ ನಿಜ, ನೀವು ಹೇಳೋದು ಮಾತ್ರಕ್ಕೆ ಸತ್ಯ ಆಗ್ಬಿಡುತ್ತಾ, ಹಾಗೆ ಹೇಗೆ ಅಂತಾನೆ ಬಂಡತನ ಮಾಡ್ತಿರ್ತಾರೆ ನಳಿನ. ಆದರೆ ಕಾಲ್ ಮಾಡೋಕೆ ಹೋಗ್ತಿದ್ದಾಗೆ ಈ ಕಡೆ ಗ್ರೀಷ್ಮ ತಡಿತಾಳೆ, ಪ್ಲೀಸ್ ದಯವಿಟ್ಟು ನಾವೇ ಮಾಡಿದ್ದು, ದಯವಿಟ್ಟು ಕರ್ಣಂಗೆ ಹೇಳಬೇಡಿ ಅಂತ ಹೇಳಿದಾಗ ಸರಿ ಆಯಿತು ನೋಡಿ, ನನಗೆ ನಿಮಗೆ ಸಾಹಿತ್ಯ ಆಗೋದಿಲ್ಲ ಅಂತ ಗೊತ್ತಿರಲಿಲ್ಲ, ಆದರೆ ಇವತ್ತು ಗೊತ್ತಾಯಿತು ನಿಮಗೆ ಸಾಹಿತ್ಯ ಕಂಡ್ರೆ ಆಗೋದಿಲ್ಲ ಅಂತ. ಸಾಹಿತ್ಯ ಕಂಡ್ರೆ ನನಗೂ ಆಗೋದಿಲ್ಲ, ಅದಕ್ಕೆ ನಾವಿಬ್ಬರು ಕೂಡ ಸೇರಿಕೊಂಡು ಆ ಸಾಹಿತ್ಯ ಬದುಕನ್ನು ಸರ್ವನಾಶ ಮಾಡಬೇಕು ಅಂತ ಹೇಳ್ತಿದ್ರೆ ಏನು ಹೇಳ್ತಿದ್ರ ನೀವು? ಹೌದಾ, ನಮ್ಗೆ ಏನೇ ಮಾಡಿದ್ರು ಕೂಡ ಸಾಹಿತ್ಯ ಏನೂ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಏನೇ ಮಾಡಿದಾಗ್ಲೂ ಕೂಡ ಕರ್ಣ ಅಡ್ಡ ಬಂದ್ಬಿಡ್ತಿದ್ದ, ಇಲ್ಲ ಅಂದರೆ ಇಷ್ಟೊತ್ತಿಗೆ ಅವಳದು ಏನೋ ಒಂದು ಕತೆ ಮಾಡಿ ಮುಗಿಸಿರ್ತಿದ್ವಿ ಅಂತ ಹೇಳ್ತಾರೆ. ಇನ್ನು ಮುಂದೆ ಏನೂ ಕೂಡ ಆಗೋದಿಲ್ಲ, ನಾನು ನೀವು ಇಬ್ರು ಕೂಡ ಕೈ ಜೋಡಿಸಿದ್ರೆ ಎಲ್ಲ ಕೂಡ ಸರಿಯಾಗಿ ಕೆಲಸ ಆಗತ್ತೆ, ಶತ್ರುಗಳ ಶತ್ರು ಯಾವತ್ತಿದ್ರು ಮಿತ್ರ ಅಲ್ವಾ ಅಂತ ಹೇಳ್ತಿದ್ದಾರೆ ಮನುಷ್ಯ. ಹಾಗಿದ್ರೆ ಸರಿ ಆಯ್ತು ಬಿಡಿ, ಕರ್ಣನ ಅತ್ತೆನೇ ನಮ್ಮ ಜೊತೆ ಇದ್ದಾರೆ ಅಂದ್ರೆ ಇವಾಗಂತೂ ನಾವು ಏನು ಮಾಡಿದ್ರು ಕೂಡ ಆಗತ್ತೆ ಅಂತ ಹೇಳ್ತಿದ್ರೆ ಹೌದು, ಸಾಹಿತ್ಯನ ಕಾಲೇಜ್ಗೆ ಇಷ್ಟಪಟ್ಟು ಬರ್ತಿದ್ದಾಳೆ, ಕಾಲೇಜಿಂದ ಅವಳು ಗೇಟ್ ಪಾಸ್ ತಗೋಬೇಕು, ಗೇಟ್ ಪಾಸ್ ತಗೊಂಡು ಒಮ್ಮೆ ಕಾಲೇಜ್ ವಿಷಯ ಕೇಳಿದ್ರು ಕೂಡ ಕನ್ಸಲ್ಲೂ ಕೂಡ ಬೆಚ್ಚು ಬೀಳಬೇಕು, ಆ ರೀತಿ ಅವಳು ಹೆದರ್ಕೊಳ್ಳೋ ಹಾಗೆ ನಾವು ಮಾಡಬೇಕಾಗಿದೆ ಅಂತ ಹೇಳ್ತಾರೆ. ನಾನು ಕ್ವಶನ್ ಕೊಡೋ ತನಕ ನೀವು ಸೈಲೆಂಟ್ ಆಗಿರಿ, ನಾನು ಕ್ವಶನ್ ಕೊಡ್ತಿದ್ದಾಗೆ ಆ ರೀತಿ ನಡ್ಕೊಳ್ಳಿ ಅಂತ ಹೇಳಿ ಮನುಜ್ ಅವರು ಅಲ್ಲಿಂದ ಹೋಗ್ತಿದ್ದಾಗೆ ಈ ಕಡೆ ಸಾಹಿತ್ಯ ಕಾಲೇಜ್ ಒಳಗಡೆ ಹೋಗ್ತಿದ್ರೆ ಆ ಒಬ್ಬ ಹುಡುಗ ಸಾಹಿತ್ಯನ ಪ್ರೀತಿ ಮಾಡ್ತೀನವನು ಆ ಎದುರುಗಡೆ ಬರ್ತಾನೆ. ಏನು ಅವನ ಜೊತೆ ಅಷ್ಟೊಂದು ಮಾತಾಡ್ತಿದ್ಯಲ್ಲ, ಏನು ನಿಮ್ಮಿಬ್ರ ನಡುವೆ ಏನಾಗ್ತದೆ, ಅವನೇ ಅಲ್ವಾ ನಿನ್ನನ್ನು ಮದುವೆ ನಿಲ್ಸಿದ್ದು ಎರಡು ಬಾರಿ, ಅಂಥವನ ಜೊತೆ ಏನು ಮಾತಾಡ್ತಿದ್ಯಾ, ಕಾಲೇಜಲ್ಲಿ ತೊಂದರೆ ಆಗಿದೆ ಅಂದರೆ ನಾನಿದ್ದೆ ಅಲ್ವಾ, ಹುಡುಗನ್ನ ಹೊರಗಡೆಯಿಂದ ಕಳಿಸ್ಬೇಕಿತ್ತ, ಏನು ನಿಮ್ಮಿಬ್ರ ನಡುವೆ ಪ್ರೀತಿ ಗೀತಿ ಏನಾದರೂ ಆಗ್ತಿದ್ಯಾ ಏನು ಅಂತ ಹೇಳ್ತಿದ್ದಾಗೆ ಸರಿಯಾಗಿ ಮಾತಾಡು, ಈ ರೀತಿ ಎಲ್ಲ ಮಾತಾಡಿದ್ರೆ ಖಂಡಿತ ನಾನು ಸುಮ್ಮನೆ ಬಿರೋದಿಲ್ಲ ಅಂತ ಕಪಾಳಕ್ಕೆ ಬಾರಿಸ್ತಾಳೆ ಇಲ್ಲಿ ಸಾಹಿತ್ಯ. ಆದರೂ ಕೂಡ ಇಲ್ಲಿ ಆ ವ್ಯಕ್ತಿ ಅದನ್ನೇ ಮಾತಾಡ್ತಿದ್ದಾನೆ. ಜೊತೆಗೆ ನೀನು ಯಾರನ್ನಾದ್ರೂ ಪ್ರೀತಿಸು, ಸಂಬಂಧ ಇಟ್ಕೋ, ಆದರೆ ನನ್ನನ್ನೇ ನೀನು ಮದುವೆ ಆಗೋದು ಅಂತ ನನಗೆ ತಕ್ಷಣ ಈ ಕಡೆ ಸಾಹಿತ್ಯಗೆ ಕೋಪ ಎಲ್ಲಿರುತ್ತೋ ರಪ್ಪಂತ ಬಾರಿಸಿ ಇನ್ನೊಮ್ಮೆ ಈ ರೀತಿ ಮಾತಾಡಿದ್ರೆ ಅನ್ನೋ ಎಚ್ಚರಿಕೆನ ಕೊಡೋದ್ರ ಮುಖಾಂತರ ಅಲ್ಲಿಂದ ಹೋಗ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗ್ಬೋದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.